ನಿಮಗೂ ಪೀರಿಯಡ್ಸ್ ಆನ್ ಟೈಮ್ ಬರ್ತಾ ಇಲ್ವಾ? ಮೂಡ್ ಸ್ವಿಂಗ್ ಜಾಸ್ತಿ ಆಗ್ತಾ ಇದೆ, ಹೇರ್ ಲಾಸ್ ಜಾಸ್ತಿ ಆಗ್ತಾ ಇದೆ, ವೇಟ್ ಗೇನ್ ಆಗ್ತಾ ಇದೆ, ಮತ್ತಂದರೆ ಮೆಡಿಸಿನ್ ತಗೋತಾ ಇದ್ದೀರಾ, ಏನೂ ಯೂಸ್ ಆಗ್ತಾ ಇಲ್ಲ ಅಂದರೆ ಇದು ಖಂಡಿತ PCOD issue ಇದೆ. ಓಕೆ, ಈ ವಿಡಿಯೋ ಕೊನೆವರೆಗೂ ನೋಡಿ, ಕಂಪ್ಲೀಟ್ಲಿ ಇನ್ಫಾರ್ಮೇಟಿವ್ ವಿಡಿಯೋ ಇದೆ. ನಿಮಗೋಸ್ಕರ ನಾನು 5 ಎಪಿಸೋಡ್ ಮಾಡಿದ್ದೀನಿ.
ಫಸ್ಟ್ ಎಪಿಸೋಡಲ್ಲಿ ನಾವು ಏನು ಕಲಿಯೋದಂದರೆ PCOD ಅಂದರೆ ಏನು, PCOD ಹೇಗೆ ಉಂಟಾಗುತ್ತೆ, ಮತ್ತಂದರೆ ಪರಿಣಾಮಗಳೇನು, ಮತ್ತಂದರೆ ಸಿಂಪ್ಟಮ್ಸ್ ಏನು, ನಾವು ಅದಕ್ಕೆ ತಡೆಗಟ್ಟಬಹುದಾ ಏನು ಇಲ್ಲ ಅಂತ ನಾವು ಈ ವಿಡಿಯೋದಲ್ಲಿ ಕಂಪ್ಲೀಟ್ಲಿ ಮಾತಾಡೋಣ. ಫಸ್ಟ್ ಏನು, PCOD ಎಂದರೇನು? PCOD ಅಂತ ಅಂದರೆ ನಾವು ಪಾಲಿಸಿಸ್ಟಿಕ್ ಓವರಿಯನ್ ಡಿಸೀಸ್ ಅಂತ. ಸೊ ನಮ್ಮದು ಅಂಡಾಶಯ ಇದೆ ಅಲ್ಲ, ಅದರಲ್ಲಿ ಓವರೀಸ್ ಅಂತ. ಸೊ ಅದರಲ್ಲಿ ನಮಗೆ ಚಿಕ್ಕ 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 ಚೀಲಗಳು ಉತ್ಪತ್ತಿ ಆಗುತ್ತೆ, ಅಂದರೆ ಹುಟ್ಕೊಳ್ಳುತ್ತೆ. ಇವಾಗ ನೀವು ನೋಡ್ಕೋಬೋದು, ಹೆಲ್ದಿ ಓವರೀಸ್ ಹೇಗಿದೆ, ಅನ್ಹೆಲ್ದಿ ಓವರೀಸ್ ಈ ಥರ ಉತ್ಪತ್ತಿ ಆಗುತ್ತೆ. ಸೊ ಅದಕ್ಕೆ ನಾವು PCOD issue ಅಂತ ಹೇಳ್ತೀವಿ. ಓಕೆ, ಕ್ಲಿಯರ್ ಆಯಿತಾ? ಸೊ ಇವಾಗ ನೆಕ್ಸ್ಟು ಹೇಗೆ ಉಂಟಾಗುತ್ತೆ? 4 ಪಾಯಿಂಟ್ಸ್ ಇದೆ, ಮೇಜರ್ 4 ಪಾಯಿಂಟ್ಸ್. ಫಸ್ಟ್ ಬಂದುಬಿಟ್ಟು ಹಾರ್ಮೋನ್ ಇಂಬ್ಯಾಲೆನ್ಸ್. ಹಾರ್ಮೋನ್ ಇಂಬ್ಯಾಲೆನ್ಸ್ ಹೇಗಾಗುತ್ತೆ? ನಮ್ಮ ಬಾಡಿಯಲ್ಲಿ ಮೇಲ್ ಹಾರ್ಮೋನ್ಸ್ ಹೆಚ್ಚಾದಾಗ, ಮೀನ್ಸ್ ಅಂಡ್ರೋಜನ್ ಹೆಚ್ಚಾದಾಗ ನಮಗೆ ಬಾಡಿಯಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಜಾಸ್ತಿ ಆಗುತ್ತೆ. So second point, insulin resistance. ನಮ್ಮ ಬಾಡಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಕರೆಕ್ಟಾಗಿ ಯೂಸ್ ಮಾಡ್ತಾ ಇಲ್ಲ, ಮೀನ್ಸ್ ನಮ್ಮ ಬ್ಲಡ್ಡಲ್ಲಿ ಕಂಪ್ಲೀಟ್ಲಿ ಇನ್ಸುಲಿನ್ ಹೆಚ್ಚಾದಾಗ ಹಾರ್ಮೋನ್ ಇಂಬ್ಯಾಲೆನ್ಸು ಹಾಗೆ ಎಫೆಕ್ಟ್ ಆಗುತ್ತೆ, ಮೀನ್ಸ್ ಮೇಲ್ ಹಾರ್ಮೋನ್ಸ್ ಜಾಸ್ತಿ ಆಗಿಬಿಡುತ್ತೆ. ಓಕೆ, ಥರ್ಡ್ ಪಾಯಿಂಟ್ ಏನು? ಜೆನೆಟಿಕಲಿ ನಿಮ್ಗೆ ಯಾರಿಗಾದರೂ ಅಮ್ಮ, ಅಕ್ಕ, ತಂಗಿಗೆ ಇದ್ರೇನು ನಿಮಗೆ ಖಂಡಿತ ಬರುತ್ತೆ. ಓಕೆ, ಫೋರ್ತ್ ಮೇಜರ್ ಏನು? ಲೈಫ್ ಸ್ಟೈಲ್ ಮತ್ತಂದರೆ ಎನ್ವೈರ್ಮೆಂಟ್ ಫ್ಯಾಕ್ಟ್ಸ್. ನಿಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿಲ್ಲ ಅಂದ್ರೂ ನಿಮಗೆ PCOD ಬರೋ ಚಾನ್ಸಸ್ಸು 100% ಇದೆ. ಹೇಗೆ? ಜಂಕ್ ಫುಡ್ಸು, ಪ್ರೊಸೆಸ್ ಫುಡ್ಸು, ಮತ್ತಂದರೆ ನಮ್ಮದು ಎನ್ವೈರ್ಮೆಂಟೂ ಚೆನ್ನಾಗಿರಲ್ಲ ಸಮ್ ಟೈಮ್, ಹೌದಲ್ವ? ಅದರಿಂದನೂ PCOD ಇಶ್ಯೂಗೆ ಕಾರಣ ಆಗುತ್ತೆ. ಓಕೆ, ಇದೆಲ್ಲ 4 ಪಾಯಿಂಟ್ಸ್ ಆಯಿತು. ನೆಕ್ಸ್ಟು ಅದರಿಂದ ಏನು ಸಿಮ್ಟಮ್ಸ್, ಹೇಗೆ ನಮ್ಮ ಬಾಡಿಯಲ್ಲಿ ಸಿಮ್ಟಮ್ಸ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಫಸ್ಟು ಅನ್ವಾಂಟೆಡ್ ಹೇರ್ ಗ್ರೋತ್ ಆಗುತ್ತೆ, ಮತ್ತಂದರೆ ವೇಟ್ ಗೇನ್ ಸಡನ್ಲಿ ಆಗುತ್ತೆ, ಇರ್ರೆಗ್ಯುಲರ್ ಪೀರಿಯಡ್ಸ್ ಅಂದರೆ ನಿಮಗೆ ಪೀರಿಯಡ್ಸೇ ಬರೋದಿಲ್ಲ, ತಿಂಗ್ಳುಗಟ್ಟಲೆ ಪೀರಿಯಡ್ಸ್ ಬರೋದಿಲ್ಲ, 15 days, 20 days, sometime 2 months, 3 ಮಂತ್ಸ್ಗೊಮ್ಮೆ periods ಬರುತ್ತೆ. ಸೊ ಈ ಥರ ಎಲ್ಲ ಸಿಮ್ಟಮ್ಸು ನಮಗೆ PCOD problems ಇದ್ರೇ ಮಾತ್ರ ಬರುತ್ತೆ. ಸೊ ನಮಗೆ ನೆಕ್ಸ್ಟ್ ಪರಿಣಾಮ ಹೇಗೆ ನಮ್ಮ ಬಾಡಿಗೆ ಏನೇನು ಎಫೆಕ್ಟ್ ಆಗ್ಬೋದು ಅಂತ ಹೇಳ್ತೇನೆ. ಅದರಿಂದ ನಮಗೆ ಫಸ್ಟ್ ಮೇನ್ ಬಂದುಬಿಟ್ಟು ಪ್ರೆಗ್ನೆಂಟ್ ಮೀನ್ಸ್ ಗರ್ಭಧಾರಣೆ ಆಗೋದಿಲ್ಲ, ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಮತ್ತಂದರೆ ನಮಗೆ ಹಾರ್ಟ್ ಡಿಸೀಸ್ ರಿಸ್ಕ್ ಜಾಸ್ತಿ ಆಗುತ್ತೆ. ಮತ್ತಂದರೆ ನಮಗೆ ಒಬೆಸಿಟಿ ಮೀನ್ಸ್ ವೇಟ್ ಜಾಸ್ತಿ ಆಗೋದು, ಡಯಾಬಿಟಿಸ್ ಆಗೋದು, ಈ ಥರ ಎಲ್ಲ ತುಂಬಾ ಎಫೆಕ್ಟ್ ಬೀಳುತ್ತೆ ನಮ್ಮ ಬಾಡಿಯಲ್ಲಿ. ಓಕೆ, ಇವಾಗ ನಾವೆಲ್ಲ ಕಲಿತಾ ಇದ್ದೀವಿ. ನೀವೇನಂದರೆ ಒಂದು ಗುಡ್ ನ್ಯೂಸ್ ಏನಂದರೆ, ಯೋಗದಿಂದ ಒಂದು ಡಯಟ್ ಕಂಟ್ರೋಲಿಂದ ನಾವು PCODಯನ್ನು ನಾವು ಕಂಟ್ರೋಲ್ ಮಾಡ್ಕೋಬಹುದು. ಓಕೆ, ನಾನು ಮಾಡ್ಕೊಂಡಿದ್ದೀನಿ, ನೀವು ಮಾಡ್ಕೋಬೋದು ಅಂತ ನಾನು ನಿಮಗೆ ಹೇಳ್ತೇನೆ. 100% ನೀವು ಡಯಟ್ ಕಂಟ್ರೋಲ್ ಮಾಡಿ ಒಂದು ಯೋಗಾಸನ ಮಾಡಿದ್ರೆ, ನೀವು ಡೈಲಿ ಒಂದು 15 ಮಿನಿಟ್ಸ್ ನಿಮಗೋಸ್ಕರ ಮಾಡಿದ್ರೆ ಖಂಡಿತ PCOD ನಾವು ಕ್ಯೂರ್ ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಸಿಗೋಣ. ನೆಕ್ಸ್ಟ್ ವೀಡಿಯೋ, ನೆಕ್ಸ್ಟ್ ಎಪಿಸೋಡಲ್ಲಿ ನಾನು PCODನ ಬೆಸ್ಟ್ ಆಸನಗಳನ್ನು ನಾನು ಹೇಳ್ಕೊಡ್ತೇನೆ ಹೇಗೆ ಮಾಡಬೇಕು ಅಂತ. Stay healthy, stay tune.